news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಸುದ್ದಿ. ಫೆಬ್ರವರಿ ಹದಿನಾರಕ್ಕೆ ಕರ್ನಾಟಕ ವಿಧಾನ ಪರಿಷತ್ತಿನ ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಉಪಚುನಾವಣೆಗೆ NDA ಜೆಡಿಎಸ್ ಬಿಜೆಪಿ ಮೈತ್ರಿಕೂಟ ಸುದ್ದಿಗೋಷ್ಠಿ ನಡೆದಸುದ್ಧಿ news karnataka ಒಂದರಲ್ಲಿ ವೀಕ್ಷಿಸಿ. ದೇವನಹಳ್ಳಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಿಂದ ಮುಂಬರುವ ಶಿಕ್ಷಕರ ಕ್ಷೇತ್ರದ ಎಂಎಲ್ಸಿ ಉಪಚುನಾವಣೆಗೆ ಫೆಬ್ರವರಿ ಹದಿನಾರಕ್ಕೆ ನಡೆಯಲಿರುವ ಶಿಕ್ಷಕರ ಕ್ಷೇತ್ರದ ಉಪಚುನಾವಣೆ ಹಿನ್ನೆಲೆ ದೇವನಹಳ್ಳಿ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಎಪಿ ರಂಗನಾಥ್ ಪರ ಮತಯಾಚನೆಗೆ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಸಜ್ಜಾಗಬೇಕು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಬಿ ಮುನೇಗೌಡ ಕರೆ ನೀಡಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಜೆಡಿಎಸ್ ಕಚೇರಿಯಲ್ಲಿ ಬಿಜೆಪಿ ಮುಖಂಡರು ಮತ್ತು ಜೆಡಿಎಸ್ ಮುಖಂಡರು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ಮುಂಬರುವ ಲೋಕಸಭಾ ಚುನಾವಣೆಗೆ ಈ ಚುನಾವಣೆಯು ದಿಕ್ಸೂಚಿಯಾಗಲಿದ್ದು, ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳ ಮುಖಂಡರು ತಮ್ಮ ಅಭ್ಯರ್ಥಿ ಎಪಿ ರಂಗನಾಥ್ ಅವರನ್ನ ಭಾರೀ ಅಂತರದಿಂದ ಗೆಲ್ಲಿಸುವ ಮೂಲಕ ಲೋಕಸಭಾ ಚುನಾವಣೆಗೆ ನಾಂದಿಯಾಗಲಿದೆ ಎಂದು ಹೇಳಿದರು. ಹಾಗೂ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರು ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿರವರು ಕಳೆದ ಹತ್ತು ವರ್ಷಗಳಿಂದ ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿರವರನ್ನ ಉತ್ತಮ ಆಡಳಿತಗಾರ ಎಂದು ಪ್ರಶಂಸೆಯನ್ನ ನೀಡಿದ್ದು, ದೇಶದ NDA ಪಕ್ಷದಲ್ಲಿ ಜೆಡಿಎಸ್ ಮೈತ್ರಿಯಾಗಿದ್ದು, ಸ್ಥಳೀಯ ಮಟ್ಟದಲ್ಲೂ ಬಿಜೆಪಿ ಜೆಡಿಎಸ್ ಮುಖಂಡರು ಒಗ್ಗಟ್ಟಿನಿಂದ ದುಡಿದಾಗ ಮಾತ್ರ ಅಭ್ಯರ್ಥಿ ಗೆಲುವಿಗೆ ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಲೋಕಸಭೆಯಲ್ಲಿ ನಿಂತಿರುವಂತ ಎನ್ ಡಿ ಎ ಅಭ್ಯರ್ಥಿಯಾಗಿ ಇವತ್ತು ನಮ್ಮ ಎ ಪಿ ರಂಗನಾಥ್ ಅವರನ್ನ ಇವತ್ತು ಎರಡು ಪಕ್ಷಗಳು ಸೇರಿ ಇವತ್ತು ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಅವನ್ನ ಈ ಪಕ್ಷದ ಎರಡು ಪಕ್ಷಗಳು ಒಟ್ಟುಗೂಡಿ ಇವತ್ತು ಅತ್ಯಧಿಕ ಮತಗಳಿಂದ ಅವ್ರನ್ನ ಚುನಾಯಿತರಾಗಿ ಮಾಡಬೇಕು ಅಂತ ನಮ್ಮೆಲ್ಲರ ಒಂದು ಉದ್ದೇಶ. ಇವತ್ತು ಬಿಜೆಪಿ ಬಗ್ಗೆ ನಾವೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ, ಜೆ ಡಿ ಎಸ್ ಬಗ್ಗೆ ನಾವೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಯಾಕಂದ್ರೆ ಇದು ಒಂಥರ ಮುಂದಿನ ದಿಕ್ಸೂಚಿ ಅಂತ ಕಾಣ್ತದೆ. ಇವತ್ತೇನಾದ್ರು ಚುನಾವಣೆಯಲ್ಲಿ ಇಲ್ಲಿ ಸಮ್ಮಿಶ್ರವಾಗಿ ಎನ್ ಡಿ ಎ ಅಭ್ಯರ್ಥಿಯಾಗಿದ್ದ ಎ ಪಿ ರಂಗನಾಥ್ ಅವರನ್ನು ನಾಳೆ ನಾವು ಗೆಲ್ಲಿಸೇ ಗೆಲ್ಲಿಸ್ತೀವಿ ಅಂತ ಶಪಥ ತೊಟ್ಟು ಗೆದ್ರೆ ಮುಂದೆ ಬರುವಂತ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಿಂದ ದಿಕ್ಸೂಚಿ ಅಂತ ಕಾಣ್ತದೆ. ಅದಕ್ಕೆ ದೇವೇಗೌಡರು ಇವತ್ತು ಮೊನ್ನೆ ವಿಧಾನಸಭೆ ನಮ್ಮ ರಾಜ್ಯಸಭೆಯಲ್ಲಿ ಮಾತಾಡೋಕೆ ಕೈ ಮುಗಿದು ಕೇಳ್ಕೊಂಡು, ಅದೇನು ಪಾರ್ಟಿ ಪಕ್ಷ ಕೇಳಿಲ್ಲ ಅವರು. ಎನ್ ಡಿ ಎ ಅಭ್ಯರ್ಥಿ, ಎನ್ ಡಿ ಎ ಪಕ್ಷದಲ್ಲಿ ನಾವು ಸೇರಿರೋದಕ್ಕೆ ಕಾರಣ ಏನಂದ್ರೆ, ಇವತ್ತಿನ ದಿವಸ ನಮ್ಮ ನೀರಾವರಿಗೆ ಹೆಚ್ಚು ಆದ್ಯತೆ ಕೊಡಬೇಕು, ಇದು ಮೇಕೆದಾಟು ಯೋಜನೆಯನ್ನ ಅನುಷ್ಠಾನಕ್ಕೆ ತರಬೇಕು ಅಂತ ಅವರು ಕೈ ಮುಗಿದು ಕೇಳ್ಕೊಂಡು. ಅದೇ ರೀತಿ ಇನ್ನೊಂದು ಮಾತಾಡಿದವರು, ಇವತ್ತು ನಾವು ಇಷ್ಟು ವರ್ಷ ನಾನು ರಾಜಕಾರಣದಲ್ಲಿ ಇದ್ದೀನಿ, ಆ ರಾಜಕಾರಣದಲ್ಲಿ ಇವತ್ತಿಗೂ ನಾನು ನೋಡಿರುವಂತ ಪ್ರಧಾನಿಗಳಲ್ಲಿ ಒಳ್ಳೆ ದೇಶದ ಸೇವೆ ಮಾಡುವಂತ ಪ್ರಧಾನಿ ಅಂದ್ರೆ ಅದು ನರೇಂದ್ರ ಮೋದಿ ಅಂತ ಹೇಳಿ. ಅಲ್ಲಿಗೆ ಅದೆಲ್ಲ ಸಹಜವಾಗಿ ಎಲ್ಲ ಹೇಳುವಂತ ಮಾತು. ಅದನ್ನೇ ಇವತ್ತು ಒಪ್ಕೊಂಡು ಇವತ್ತು ನಮ್ಮ ಪಕ್ಷ ಇವತ್ತು ಜೆ ಡಿ ಎಸ್ ಬಿಜೆಪಿ ಜೊತೆಯಲ್ಲಿ ಸಮ್ಮಿಶ್ರ ಆಗಿದೆ, ಎನ್ ಡಿ ಎ ಅಭ್ಯರ್ಥಿಯಾಗಿದೆ. ಇವತ್ತು ನಮ್ಮ ಸೇರಿರುವ ಉದ್ದೇಶ ಏನಂದ್ರೆ,
ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಮಾತನಾಡಿ, ರಾಷ್ಟ್ರೀಯ ಮಟ್ಟದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ಮೈತ್ರಿ ಹಿನ್ನೆಲೆ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳ ಬೆಂಬಲಿತ ಅಭ್ಯರ್ಥಿಯಾಗಿರುವ ಎಪಿ ರಂಗನಾಥ್ ರವರು ಮತಯಾಚನೆ ಒಗ್ಗಟ್ಟಿನಿಂದ ಎಲ್ಲರೂ ಕೆಲಸವನ್ನ ಮಾಡಬೇಕು, ನಾವು ಸಹ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡುತ್ತೇವೆ ಎಂದು ಹೇಳಿದರು. ಮಾಜಿ ಎಂಎಲ್ಸಿ ಕಾಂಗ್ರೆಸ್ ಅಭ್ಯರ್ಥಿ ಪುಟ್ಟಣ್ಣ ವಿರುದ್ಧ ವಾಗ್ದಾಳಿ ನಡೆಸಿ ಮೂರು ಪಕ್ಷಗಳಲ್ಲಿ ಅಭ್ಯರ್ಥಿಯಾಗಿ ಗೆದ್ದು ಈಗ ಕಾಂಗ್ರೆಸ್ ಪಕ್ಷವನ್ನ ಸೇರಿರುವ ಪುಟ್ಟಣ್ಣ ಪಕ್ಷಾಂತರ ಪರ್ವದಿಂದ ಹಾರುವ ಹಕ್ಕಿಯಾಗಿದ್ದಾರೆ. ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದಲ್ಲಿ ಈ ಹಿಂದೆ ಇದ್ದು ಗೆದ್ದು ನಮ್ಮ ಪಕ್ಷವನ್ನ ತೊರೆದಿದ್ದಾರೆ. ಈ ಉಪಚುನಾವಣೆಯಲ್ಲಿ ಮೂವತ್ತಾರು ಕ್ಷೇತ್ರಗಳಿವೆ. ಎಂಟು ತರಗತಿಯಿಂದ ಹನ್ನೆರಡನೇ ತರಗತಿಯ ಒಳಗಿನ ಶಿಕ್ಷಕರು ಮತದಾರರಾಗಿದ್ದಾರೆ. ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನೂರ ನಲವತ್ತ ಒಂಬತ್ತು ಶಿಕ್ಷಕ ಮತದಾರರಿದ್ದಾರೆ ಎಂದು ತಿಳಿಸಿದರು. ಈ ಉಪಚುನಾವಣೆಯಲ್ಲಿ ಅವರಿಗೆ ತಕ್ಕ ಪಾಠ ಶಿಕ್ಷಕ ಶಿಕ್ಷಕಿಯರ ಮತದಾರರು ಕಲಿಸಲಿದ್ದಾರೆ ಎಂದು ಹೇಳಿದರು.
ಮತ್ತೆ ತಳಮಟ್ಟದಲ್ಲಿ ಎರಡೂ ಪಕ್ಷಗಳು ಒಂದಾಗಿ ಕೆಲಸ ಮಾಡಬೇಕಾಗಿರುವಂತ ಸಂದೇಶವನ್ನ ನೀವು ಆಯಾ ತಾಲೂಕಿಂದ ರವಾನಿಸಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ರು. ಆ ಸೂಚನೆಯ ಮೇರೆಗೆ ಇವತ್ತು ನಮ್ಮ ದೇವನಹಳ್ಳಿ ತಾಲೂಕಿನ ಜೆ ಡಿ ಎಸ್ ಮತ್ತು ಬಿಜೆಪಿ ಎರಡೂ ಒಗ್ಗಟ್ಟಾಗಿ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಜನರಿಗೆ ಸಂದೇಶವನ್ನು ಕೊಡಬೇಕು ಅಂತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವ ಅಭ್ಯರ್ಥಿಯಾಗಿ ನಮ್ಮ ಎ ಪಿ ರಂಗನಾಥ್ ಅವರು ಶಿಕ್ಷಕರ ಕ್ಷೇತ್ರದಿಂದ ಚುನಾವಣೆಗೆ ಎರಡನೇ ಬಾರಿ ಸ್ಪರ್ಧೆ ಮಾಡಿದ್ದಾರೆ. ಈಗಾಗಲೇ ಈ ಒಂದು ಚುನಾವಣೆ ನಡೆದಿತ್ತು. ಅವತ್ತು ನಮ್ಮ ಪುಟ್ಟಣ್ಣವರು ಏನ್ ನಮ್ಮ ಪಕ್ಷದಿಂದ ಬಿಜೆಪಿ ಹೋಗಿ ಅವರು ಅಲ್ಲಿ ಎಂ ಎಲ್ ಸಿ ಆಗಿ ಆಯ್ಕೆ ಆಗಿದ್ದಾರೆ. ತದನಂತರ ಅವರಿಗೆ ಬೇರೆ ಏನೋ ಒಂದು ದುರಾಲೋಚನೆಯಿಂದ ಆ ಬಿಜೆಪಿ ಪಕ್ಷವನ್ನು ತ್ಯಜಿಸಿ ಇವತ್ತು ಕಾಂಗ್ರೆಸ್ ಅಲ್ಲಿ ಹೋಗಿ ಮತ್ತೆ ಅದೇ ಅಭ್ಯರ್ಥಿಯಾಗಿ ಬಂದಿದ್ದಾರೆ.
ಹೋದ್ ಸಾರಿ ಬಹಳಷ್ಟು ಜನ ನಮ್ಮ ಬಿಜೆಪಿ ಅಭ್ಯರ್ಥಿಗಳು ಈಗಿರ್ತಕ್ಕಂಥ ಕ್ಯಾಂಡಿಡೇಟ್ಗೆ ರಾತ್ರಿ ನಿದ್ದೆ ಕೆಟ್ಟು ಶತಾಯ ಗತಾಯ ಗೆಲ್ಸ್ಬೇಕು ಅಂತ ಗೆಲ್ಸ್ಕೊಂಡ್ರು. ನಾವು ಸಹ ನಮ್ಮ ಪಕ್ಷದಿಂದ ಎ ಪಿ ರಂಗನಾಥ್ ಅವ್ರನ್ನ ಕಣಕ್ಕಿಳಿಸಿದ್ವಿ. ನಾವು ಪಕ್ಷದ ಹೈಕಮಾಂಡ್ ಸೂಚನೆ ಮೇರೆಗೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿ ಅವ್ರಿಗೆ ಹೆಚ್ಚಿನ ಮತಗಳನ್ನ ಕೊಡಿಸೋದ್ರ ಮೂಲಕ ನಾವು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡಿದ್ವಿ. ಆದ್ರೆ ಈಗ ಒಂದು ಸುವರ್ಣ ಅವಕಾಶ, ಎರಡೂ ಪಕ್ಷದವರಿಗೆ ಜಂಟಿ ಅಭ್ಯರ್ಥಿಯಾಗಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಇವತ್ತು ಎ ಪಿ ರಂಗನಾಥ್ ನಮ್ಮ ಮುಂದೆ ಬಂದಿದ್ದಾರೆ. ಇವತ್ತು ಹೋದ್ ಸಾರಿ ಬಿಜೆಪಿ ನನ್ನ ಸಹೋದರರು ಬಹಳ ಕಷ್ಟಪಟ್ಟಿದ್ರು, ಅದೇ ರೀತಿ ನಾವು ಕಷ್ಟಪಟ್ಟಿದ್ವಿ. ಅವ್ರು ಇವಾಗ ಎರಡೂ ಪಕ್ಷದಲ್ಲಿ ಎದುರು ಬದುರಾಗಿ ನಿಂತಿರೋದ್ರಿಂದ ನಾವಿಬ್ರು ಒಗ್ಗಟ್ಟಾಗಿ ಈ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಮತಗಳನ್ನ ಎ ಪಿ ರಂಗನಾಥ್ ಕೊಡಿಸ್ಕೊಡ್ಬೇಕು ಅಂತ ನಾನು ನಮ್ಮ ಬಿಜೆಪಿ ನಮ್ಮ ಪಕ್ಷದ ಸದಸ್ಯರಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆಗಳನ್ನ ಮಾಡ್ತೇನೆ.
ಬಿಜೆಪಿ ಜಿಲ್ಲಾ ಮಾಜಿ ಅಧ್ಯಕ್ಷರಾದ ಎವಿ ನಾರಾಯಣಸ್ವಾಮಿ ಮಾತನಾಡಿ,
ಪಕ್ಷ ಎರಡು ಸೇರಿ ಎನ್ ಡಿ ಎ ಹೊಂದಾಣಿಕೆ ಆದ್ಮೇಲೆ ನಮ್ಮ ಒಂದು ತಾಲೂಕಿನಲ್ಲಿ ತಳಮಟ್ಟದಲ್ಲೂ ಇದರ ಒಂದು ಬಲವರ್ಧನೆಗೊಳ್ತಾ ಇದೆ. ಯಾಕಂದ್ರೆ ಇವತ್ತು ನಮ್ಮ ಮುತ್ಸದ್ದಿ ನಾಯಕರು, ಮಾಜಿ ಪ್ರಧಾನಿಗಳು, ಹಿರಿಯ ಮುತ್ಸದ್ದಿ ನಾಯಕರು ದೇವೇಗೌಡರು ಮೋದಿ ಅವರನ್ನ ಅತ್ಯುತ್ತಮ ಪ್ರಧಾನಿ. ಯಾಕಂದ್ರೆ ದೇವೇಗೌಡರ ಕಾಲಘಟ್ಟದಲ್ಲೂ ನಾವು ತುಂಬಾ ಒಳ್ಳೆಯ ಕೆಲಸವನ್ನು ನೋಡಿದ್ದೇವೆ. ಅಂತ ಒಬ್ಬ ನಾಯಕರು ನಮ್ಮ ದೇಶದ ನಮ್ಮ ಭಾಗದಿಂದ ನಮ್ಮ ರಾಜ್ಯದಿಂದ ಪ್ರಧಾನಿ ಆಗಿದ್ದು ನಿಜವಾಗ್ಲೂ ನಿಜವಾಗ್ಲೂ ನಮಗೆಲ್ಲ ಹೆಮ್ಮೆಯ ವಿಷಯ. ಯಾಕಂದ್ರೆ ಅವರ ಒಂದು ಕಾಲಘಟ್ಟದಲ್ಲಿ ಅನೇಕ ಕೆಲಸಗಳು, ನೀರಾವರಿ ಕೆಲಸಗಳಿರ್ಬೋದು, ಇಡೀ ದೇಶದಲ್ಲಿ ಮೆಚ್ಚುವಂತ ಕೆಲಸಗಳಾಗಿದೆ. ಅದಕ್ಕೋಸ್ಕರನೇ ಅವ್ರಿಗೆ ಇಷ್ಟು ವರ್ಷ ಆದ್ರೂ ಈಗಲೂ ನೆನಪಿಟ್ಕೊಂಡಿದ್ದಾರೆ ದೇವೇಗೌಡರನ್ನ ರಾಷ್ಟ್ರೀಯ ಮಟ್ಟದಲ್ಲಿ. ಅಂತ ಒಬ್ಬ ನಾಯಕರು ಒಪ್ಪಿರುವಂತ ಮೋದಿ ಅವರು ಇವತ್ತು ಪ್ರಧಾನಿಯಾಗಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಅನ್ನೋದ್ರ ಜೊತೆಗೆ ಎನ್ ಡಿ ಎ ಒಕ್ಕೂಟಕ್ಕೆ ಸೇರಿರುವಾಗ ಇದು ಮೊದಲನೇ ನಮ್ಮ ತಾಲೂಕು ಮಟ್ಟದಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ. ಯಾಕಂದ್ರೆ ಒಂದು ಭವ್ಯವಾದ ರಾಷ್ಟ್ರವನ್ನ ಪ್ರಪಂಚದಲ್ಲೇ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಾದ್ರೆ ಎಲ್ಲರ ಒಂದು ಸಹಕಾರ ಬೇಕು. ಕೇವಲ ಯಾವುದೇ ಒಂದು ಪಕ್ಷ ಅಥವಾ ಒಬ್ರು ಇಬ್ಬರಿಂದ ಸಾಧ್ಯ ಇಲ್ಲ. ಹೆಚ್ಚಿನ ಜನ ಅದಕ್ಕಾಗಿ ಒಲವನ್ನ ತೋರಿಸ್ಬೇಕು. ಆವಾಗ ಮಾತ್ರ ನಾವು ರಾಷ್ಟ್ರವನ್ನ ಪ್ರಪಂಚದಲ್ಲೇ ಅತ್ಯುತ್ತಮ ಸ್ಥಾನಕ್ಕೆ ತಗೊಂಡು ಹೋಗ್ಬೋದು. ಆ ದಿಸೆಯಲ್ಲಿ ಒಂದು ಬೆಳವಣಿಗೆ ಆಗ್ತಾ ಇದೆ ಅನ್ನೋದೇ ನಮಗೆಲ್ಲ ಒಂದು ಖುಷಿಯ ವಾತಾವರಣ. ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ನಮ್ಮ ಜಿಲ್ಲಾ ಮುನೇಗೌಡರು ಹೇಳಿದಾಗೆ ಮುನೇಗೌಡನವರು ಒಂದು ಇದು ಒಂದು ಮೊದಲೇ ಹೆಜ್ಜೆಗಳಿವೆಲ್ಲ. ಈ ಹೆಜ್ಜೆಗಳಲ್ಲಿ ನಾವು ಎಡವುಬಿಟ್ರೆ ಕಷ್ಟ ಆಗುತ್ತೆ. ಯಾಕಂದ್ರೆ ಲೋಕಸಭಾ
ತಾಲೂಕು ಅಧ್ಯಕ್ಷರಾದ ಆರ್ ಮುನೇಗೌಡ ಮಾತನಾಡಿ,
ಹೊಂದಾಣಿಕೆ ಆಗಿದೆಯಲ್ಲ ಬಿಜೆಪಿ ಮತ್ತೆ ಜೆ ಡಿ ಎಸ್ ಪಕ್ಷಗಳ ರಾಷ್ಟ್ರ ನಾಯಕರುಗಳಿಗೆ ಇದು ನಾವೇನಾದ್ರೂ ಇಲ್ಲಿ ಯಾಮಾರಿದ್ರೆ, ಇಲ್ಲಿ ಎಲ್ಲಾದ್ರೂ ಬೇರೆ ತರ ನಡ್ಕೊಂಡ್ರೆ, ಉದಾಸೀನ ಮಾಡಿದ್ರೆ, ಏ ಬಿಡಿ ಆ ರಂಗನಾಥ್ ಅವನು ಜೆ ಡಿ ಎಸ್ ಇಂದ ಬಂದವನೇ.
ಇನ್ಯಾರೋ ಬಿಜೆಪಿ ಅವರು ಇನ್ಯಾರೋ ನಾಳೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ರಾಷ್ಟ್ರ ಮಟ್ಟದಲ್ಲಿ ಪ್ರಚಾರ ಪಡೀತದೆ. ಒಳ್ಳೇದು ಮಾಡಿದ್ದಾಗ ಯಾವುದೇ ಇದು ಬೇಗ ಬರೋದಿಲ್ಲ. ಅದು ಈಚೆ ಕಡೆ ಏನಾದ್ರೂ ಒಂದು ಇದು ಒಂದು ಸೋತ್ರೆ, ಅಕಸ್ಮಾತ್ ಏನಾದ್ರೂ ಇದರಲ್ಲಿ ಇದು ನಾವು ಕಳ್ಕೊಂಡ್ರೆ ಅದು ರಾಷ್ಟ್ರ ಮಟ್ಟದಲ್ಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಾರ ಆಗ್ತದೆ ಅನ್ನೋದು ನಮ್ಮ ಎರಡೂ ಪಕ್ಷಗಳ ಮುಖಂಡರುಗಳಿಗೆ ದಯಮಾಡಿ ಇರಬೇಕು. ಅದೇನಾದ್ರೂ ಆ ಛಲ ಹೊತ್ತು ನಾವು ಇವತ್ತೇನು ಇವಾಗ ರಂಗನಾಥ್ ಅವ್ರು ಗೆಲ್ಬೇಕು, ಗುರುವಾರನೇ ಚುನಾವಣೆ ಇದೆ ಇನ್ನು ನಾಲ್ಕೈದು ದಿವಸದಲ್ಲಿ. ಅದರಲ್ಲೂ ವಿಶೇಷವಾಗಿ ಎರಡೂ ಪಟ್ಟಣದಲ್ಲಿ ಜಾಸ್ತಿ ಮತದಾರರಿದ್ದಾರೆ. ಮತದಾರರು ಇರೋದೇ ಎರಡು ವಿಜಯಪುರ ಮತ್ತು ದೇವನಹಳ್ಳಿ ಪಟ್ಟಣಗಳಲ್ಲಿ. ಈಗಲಿಂದ ಈಗಲೇ ನಾವು ನಾವೊಂದು ಕಾರ್ಯಪ್ರವೃತ್ತರಾಗಿ ಆ ಒಂದು ಮತದಾರನ ಭೇಟಿ ಮಾಡಿ ಅವ್ರಿಗೆ ಈಗಾಗಲೇ ನಮ್ಮ ರವಿಯವರು ನಮ್ಮ ಎಲ್ಲ ಲಿಸ್ಟ್ ಪತ್ತೆ ಲಿಸ್ಟ್ ಮಾಡಿದ್ದಾರೆ ಮುಖಂಡರುಗಳು. ಮೊನ್ನೆನೆ ಯಾವ ಯಾವ ಪಂಚಾಯತಿಯಲ್ಲಿ ಎಷ್ಟು ಜನ ಓಟ್ ಇದೆ, ಈ ಪಟ್ಟಿನ ಈಗ ತಗೊಂಡು ಈಗಲಿಂದನೇ ಆ ಕೆಲಸ ಮಾಡಬೇಕು. ನಾವೆಲ್ಲ ಒಟ್ಟಿಗೆ ಏನು ನಮ್ಮ ನಾಯಕರುಗಳ ಆದೇಶ ಇದೆ. ಹಾಗಾಗಿ ಮೊನ್ನೆ ಮೊನ್ನೆ ಮೊನ್ನೆನೆ ನಾವು ಮೊನ್ನೆ ಒಂದು ಸಭೆ ಮಾಡಿದಾಗೆ ನಾವು ಮಾತಾಡಿದ್ರು ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಶಾಸಕರಿಗೆ ಇದು ಸಂಪೂರ್ಣ ನಾವು.
ಇದೇ ಸಂದರ್ಭದಲ್ಲಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಡಾಕ್ಟರ್ ನಿಸರ್ಗ ನಾರಾಯಣಸ್ವಾಮಿ ಎಲ್ಎನ್, ಜಿಲ್ಲಾಧ್ಯಕ್ಷರಾದ ಬಿ ಮುನೇಗೌಡ, ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಶಿವಪ್ರಸಾದ್ ಮತ್ತು ತಾಲೂಕು ಅಧ್ಯಕ್ಷರಾದ ಆರ್ ಮುನೇಗೌಡ, ತಾಲೂಕು ಬಿಜೆಪಿ ಅಧ್ಯಕ್ಷ ಸುಂದರೇಶ್, ಪ್ರಧಾನ ಕಾರ್ಯದರ್ಶಿ ರವೀಂದ್ರ, ಬಿಜೆಪಿ ಜಿಲ್ಲಾ ಮಾಜಿ ಅಧ್ಯಕ್ಷರಾದ ಎವಿ ನಾರಾಯಣಸ್ವಾಮಿ, ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಟಿಎಪಿಸಿಎಂಸಿ ಅಧ್ಯಕ್ಷರಾದ ಕಾರಹಳ್ಳಿ ದೇವರಾಜು, ವಕೀಲರ ಸಂಘದ ಅಧ್ಯಕ್ಷ ಜೊನ್ನಹಳ್ಳಿ ಮುನಿರಾಜು, ಯುವ ಯುವ ಘಟಕದ T Hosahalli Ravi, Devanahalli town J D S ಅಧ್ಯಕ್ಷ ಪಾಟಾಲಪ್ಪ ಹಾಗೂ ಎರಡು ಪಕ್ಷಗಳ ಮುಖಂಡರುಗಳಾದ ಮಾಚಪ್ಪರವರು, ಬೂದಿಗೆರೆ ನಾರಾಯಣಸ್ವಾಮಿ, ಗುರಪ್ಪ, ಇನ್ನು ಜೆಡಿಎಸ್ ಮುಖಂಡರು, ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.